ಅರಸೀಕೆರೆ ನಗರಸಭೆಗೆ ತೆರವಾಗಿದ್ದಂತಹ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಎಂ ಸಮೀವುಲ್ಲಾ, ಉಪಾಧ್ಯಕ್ಷರಾಗಿ ಮನೋಹರ್ ಮೇಸ್ತ್ರಿ ಆಯ್ಕೆಯಾಗಿದ್ದು, ನಿನ್ನೆ ದಿನ ಶುಕ್ರವಾರದ ದಿನದಂದು ಮಧ್ಯಾಹ್ನ ಮೂರು ಮೂವತ್ತು ನಿಮಿಷಕ್ಕೆ ಪದಗ್ರಹಣ ಮಾಡಿದ್ದು, ಈ ಸಂದರ್ಭದಲ್ಲಿ ಅರಸೀಕೆರೆ ನಗರಸಭೆ ಆಯುಕ್ತರು ಕೃಷ್ಣಮೂರ್ತಿ, ಪರಿಸರ ಅಭಿಯಂತರರು ಎಇಇ ರವಿ, ನಗರಸಭೆ ಅಧಿಕಾರಿಗಳಾದ ಆರ್ಒ ನರೇಂದರ್, ಶ್ರೀಮತಿ ಅನಿತಾ, ಅಕೌಂಟ್ ಸೆಕ್ಷನ್ ಜಮಲಾ, ಧರ್ಮ ದುರ್ಗಾ ಪ್ರಸಾದ್, ಆರೋಗ್ಯ ಇಲಾಖೆ ಲಿಂಗರಾಜ್, ರೇವಣ್ಣ, ಅಭಿ, ಜಯಂತ ಶ್ರೀನಿವಾಸ್, ನಗರಸಭೆ ಪೌರಕಾರ್ಮಿಕರು, ಸಿಬ್ಬಂದಿ ವರ್ಗದವರು ಶುಭಾಶಯಗಳನ್ನು ಕೋರಿ ಸಿಹಿ ಹಂಚಿ ಬರಮಾಡಿಕೊಂಡಿದ್ರು. ನಗರಸಭೆಯ ಕಚೇರಿಯ ಸಂಪೂರ್ಣ ಸುಣ್ಣ ಬಣ್ಣದಿಂದ ಶೃಂಗರಿಸಿ ಹೂವಿನಿಂದ ಮತ್ತು ಮಾವಿನ ತೋರಣದಿಂದ ಅಲಂಕರಿಸುತ್ತಾ, ಅದೇ ರೀತಿ ಅರಸೀಕೆರೆ ನಗರಸಭೆಯಲ್ಲಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಕೊಠಡಿಗಳಿಗೆ ಹೂವಿನ ಅಲಂಕಾರ ಮಾಡಿದ್ದು, ಅರಸೀಕೆರೆ ನಗರಸಭೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಮಾಲಕಲ್ ತಿರುಪತಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಟಿಆರ್ ನಾಗರಾಜ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿಡಿಪಿಒ ಶಂಕರ್, ಅರಸೀಕೆರೆ ಗ್ರಾಮದ ಕಂದಾಯ ಇಲಾಖೆಯ ಶಿವಾನಂದ ನಾಯಕ್, ಎಸ್ಎಚ್ ಕನ್ವರ್ಷನ್ ಹಾಲ್ ಮಾಲೀಕರಾದ ಹರೀಶ್, ಸಮಾಜ ಸೇವಕರಾದ ವೆಂಕಟೇಶ್, ಅಫ್ರೋಜ್, ದಯಾನಂದ, ಅತಾವುಲ್ಲಾ, ನಗರಸಭೆಯ ಸದಸ್ಯರು ವೆಂಕಟಮಣಿ, ಭಾಸ್ಕರ್, ಅಬ್ದುಲ್ ಜಮೀಲ್, ಪ್ರೇಮ್, ಮಲ್ಲಿಕಾರ್ಜುನ್, ಅನ್ನಪೂರ್ಣ, ಜಿಟಿ ಗಣೇಶ್, ಮಧುರಾ, ಹರೀಶ್, ಕಾಂತೇಶ್, ರಾಜಶೇಖರ್ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ಅಲ್ಲದೆ ಅವರು ಕೂಡ ಶುಭ ಕೋರಿದ್ರು. ನಂತರ ಅರಸೀಕೆರೆ ನಗರದ ಪತ್ರಕರ್ತ ಮಿತ್ರರು ಹಾಗೂ ಮಾಧ್ಯಮದ ಮಿತ್ರರು ಸಹ ಶುಭ ಹಾರೈಸಿದರು. ನಂತರ ನಗರದ ಹಲವು ಸಮಾಜದ ಬಾಂಧವರು, ಮುಖಂಡರುಗಳು, ಸಂಘ ಸಂಸ್ಥೆಗಳ ಮುಖಂಡರುಗಳು, ಕನ್ನಡ ಅಭಿಮಾನಿಗಳು, ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಆಗಮಿಸಿ ಶುಭ ಹಾರೈಸಿದರು. ನಂತರ ಅರಸೀಕೆರೆಯ ಪ್ರಸಿದ್ಧ ದರ್ಗಾವದ್ ಹಜ್ರತ್ ಸೈಯದ್ ರಹೀಂ ಶಾವಲಿ ದರ್ಗಾಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ನಗರದ ಪ್ರಮುಖ ವೃತ್ತಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸನ್ಮಾನ ಸ್ವೀಕರಿಸಿ hassan ರಸ್ತೆ ಮೆರವಣಿಗೆ ಮೂಲಕ ಹೊರಟು hassan ರಸ್ತೆ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹೂವಿನ ಹಾರವನ್ನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೂವಿನ ಹಾರವನ್ನ ಹಾಕಿದರು. ನಂತರ ಅರಸೀಕೆರೆ ನಗರದ ಸಮಸ್ತ ನಾಗರಿಕರಿಂದ ಸನ್ಮಾನವನ್ನ ಸ್ವೀಕರಿಸಿದರು. ಅರಸೀಕೆರೆಯ ರೈಲ್ವೆ ಸ್ಟೇಷನ್ ತಂಗಿದ್ದ ಕೆಲ ಬಡವರಿಗೆ ಹೊದಿಕೆ ನೀಡಿದ್ರು ಮತ್ತು ರಾತ್ರಿಯ ಊಟದ ವ್ಯವಸ್ಥೆಯನ್ನು ನೆರವೇರಿಸಿದ್ರು. ಈ ಎಲ್ಲವನ್ನ ನೋಡಿದ್ರೆ ಅರಸೀಕೆರೆ ಕೆಲವು ನಗರದಲ್ಲಿ ಹಬ್ಬದ ವಾತಾವರಣವನ್ನ ಸೃಷ್ಟಿಸಿದಂತಾಗಿತ್ತು.
रोज छोड़ना, सुबह को छोड़ना, शाम को अलग अलग डब्बा क्या।
ಸರ್, ದೇವ್ರ ಒಳ್ಳೇದ್ ಮಾಡ್ಲಿ. ನಿಮ್ ನಮ್ಕಿಂತ ಹಿರಿಯವರು, ನಿಮ್ ಸಹಕಾರ, ಸಲಹೆ, ಸೂಚನೆ ಎಲ್ಲ ಕೊಡೋದು. ಶಾಂತಿ ಊರು ಒಳ್ಳೆ ಕೆಲಸ ಮಾಡ, ಹಾ ಸಿಟ್ ಮಾಡೋದ್ ಬೇಡ. ನಾವು ನೀವ್ ಯಾರು
ಒಂದು ನಿಮಿಷ ಕ್ಲಾಸ್ ಅವೆ. ಹ್ಞೂ,
ಮಾಡಿ.
ಈ ಕಡೆ. ಹಾಂ ಹಾಂ ಸರ್.
ಈಗ ಹೇಳಿದ್ರಲ್ಲ,
ಮೇಸ್ತ್ರಿ ಈಗ್ಲೇ ಹೇಳ್ಬಿಡಿ, ನಮ್ ಪರವಾಗಿ ಹರೀಶ್ ಇರ್ತಾರೆ ಅಂತ.
ನಾನು ಹೇಳಲ್ಲ ಅಂತಿದ್ದೆ, ಅವರೇ ಹೇಳ್ಬಿಟ್ರು.
ಏನಂತ?
ಹರೀಶನ್ ಬಿಟ್ಬಿಡಿ ನೀವು ಅಂತ.
ಅದು ಅಲ್ಲೇ ಇರೋ.
ಅಣ್ಣ, ಇವ್ನು ರೋಪ್ ಹಾಕ್ತಾನ ಅಣ್ಣ. ಸ್ಮೈಲ್.
ಒಳ್ಳೇದಲ್ಲಪ್ಪ. ಇವತ್ತು ಏನು ಅರಸೀಕೆರೆಯ ನಗರಸಭೆಗೆ ನಮ್ಮ ಎಲ್ಲ ಸಹ ಸದಸ್ಯರೊಂದಿಗೆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಇವತ್ತು ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ರೀತಿ ಇವತ್ತು ಪದಗ್ರಹಣ ಕಾರ್ಯಕ್ರಮ ಆಗಿದೆ. ನನಗೆ ಸೌಭಾಗ್ಯ ಅಂದರೆ ಅರಸೀಕೆರೆ ನಗರದಲ್ಲಿ ಮೂರನೇ ಬಾರಿಗೆ ಅಧ್ಯಕ್ಷರಾದಂಥ ಒಂದು ಕೀರ್ತಿ ಈ ನಮ್ಮ ಅರಸೀಕೆರೆ ಜನ ತಂದು ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಮತ್ತೆ ನನ್ನ ಅವಧಿ ಎಲ್ಲಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಅರಸೀಕೆರೆ ಜನತೆಯ ಪರವಾಗಿ ನ್ಯಾಯಯುತವಾಗಿ ನಾವು ನೈರ್ಮಲ್ಯ ವಿಚಾರದಲ್ಲಾಗಲಿ, ನಗರಸಭೆಯ ಕೆಲಸ ಕಾರ್ಯಕ್ರಮಗಳಾಗಲಿ, ಯಾವುದೇ ವಿಚಾರದಾಗಲಿ ನಾನು ಸಾರ್ವಜನಿಕ ಪರವಾಗಿರ್ತೀನಿ. ದೀನ ದಲಿತರ ಬಡವರ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ನಾನು ನಾನು ಇಷ್ಟಪಡ್ತೀನಿ. ಮತ್ತೆ ನನಗೆ ನಿಮ್ಮ ಪತ್ರಿಕರನ್ನು ನನಗೆ ಸಲಹೆ ಸೂಚನೆ ಕೊಡಬೇಕು, ನಾನು ನಿಮ್ಮಲ್ಲಿ ತನ್ನ ಮನವಿ ಮಾಡಿಕೊಡ್ತೀನಿ. ಒಂದು, ಅಭಿ ಅರಸೀಕೆರೆ ನಗರದಲ್ಲಿ ಅಭಿವೃದ್ಧಿ ಆಗಂಥ ಕೆಲಸಗಳು ತುಂಬ ಇದೆ. ಹಿಂದೆ ನಾಲ್ಕೈದು ವರ್ಷದಿಂದ ಅರಸೀಕೆರೆ ಅಭಿವೃದ್ಧಿ ಕುಂಠಿತ ಆಗಿತ್ತು. ಅಷ್ಟೇ ಎಷ್ಟು ಕುಂಠಿತ ಆಗಿದೆ ಅಷ್ಟೇ ವೇಗವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ ಬರ್ತೀನಿ. ಮತ್ತು ಅರಸೀಕೆರೆ ನಮ್ಮ Congress ಪಕ್ಷದ ಶಾಸಕರಿದ್ದಾರೆ, ಅವ್ರಿಗೂ ವಿಶ್ವಾಸದಲ್ಲಿ ತಗೊಂಡು, ಯಾಕಂದರೆ ನಾವು ಯಾವುದೇ ಪಕ್ಷ ಆದ್ರೂ ಶಾಸಕರಿಗೆ ನಾವು ವಿಶ್ವಾಸದಲ್ಲಿ ತಗೊಂಡು ಕೆಲಸ ಮಾಡ್ಬೇಕಾದ್ರೆ ನಮ್ಮ ಧರ್ಮ. ಮತ್ತು ರಾಜ್ಯದ ನಮ್ಮ ಎಂ ಪಿಗಳು ಅವ್ರ ಹತ್ರ ಸಹಕಾರ ತಗೊಂಡು ಎಲ್ಲರ ಸಹಕಾರದೊಂದಿಗೆ ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಹಿಂದಿನ ಅಧ್ಯಕ್ಷರುಗಳು, ಮುಂದೆ ಅದ್ರ ಅಧ್ಯಕ್ಷರು ಎಲ್ಲರ ಒಂದು ಸಲಹೆಗಳು ತಗೊಂಡು ನಾನು ಸಲಹೆ ಮುಖಾಂತರ ಕೆಲಸ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಹಕಾರ ನಮ್ಗೆ ಅತ್ಯವಶ್ಯಕತೆ ಇದೆ ಅಂತ ಹೇಳಿ ನಾನು ಬಯಸ್ತೀನಿ.
ಎಸ್ಎಲ್ಎನ್ ಯೋಗೇಶ್, ಅರಸೀಕೆರೆ.